ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತರ ಈ ಒಂದು ಜೀವನದ ಕಥಾ ಮಾಲಿಕೆಯ 7ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ನವರಾತ್ರಿ ಹಬ್ಬದ ಶುಭ ಸಂದರ್ಭದಲ್ಲಿ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗುರುಪೂರ್ಣಿಮೆ ಅನ್ನೋದು ಪ್ರತಿಯೊಬ್ಬ ಸಾಧುವಿನ ಜೀವನದಲ್ಲಿ ಅತ್ಯಂತ ಪವಿತ್ರವಾದಂಥ ದಿನ. ಕಳೆದ ಸಂಚಿಕೆಯಲ್ಲಿ ಹೇಗೆ ಬ್ರಹ್ಮರ್ಷಿ ದೈವರಾತರು ತಮ್ಮ ಸೇವಾ ಮನೋಭಾವನೆಯನ್ನು ಎಲ್ಲ ಕಡೆಯಲ್ಲಿ ಮಾಡ್ತಾ ಇದ್ದಿದ್ರಿಂದ ಕಷ್ಟ ಕಾಲದಲ್ಲಿ ಅವರಿಗೆ ಯಾರ್ಯಾರು ಹೇಗೆ ಸಹಾಯ ಮಾಡಿದ್ರು, ಯಾವ ರೀತಿಯಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಉಜ್ಜಯಿನಿಗೆ ಅವರ ಆಗಮನ ಆಯಿತು ಅನ್ನೋದನ್ನೆಲ್ಲ ತಿಳಿದ್ವಿ.
ನೋಡಿ, ಕಡೆಗೂ ಛಲ ಬಿಡದೆ ಅಂತೂ ಇಂತೂ ಸಂತ ರಾಮದಾಸರನ್ನ ಸೇರಿದ್ರು.
ಹೌದು,
ಅದನ್ನ ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳಿದ್ವಿ.
ಅವರನ್ನ ಸೇರಿ ಆಯ್ತು, ಅವರ ಮನೆಯಲ್ಲಿ ನಡೆಯುವ ಮದುವೆ ಅದ್ಧೂರಿಯಾಗಿ ನಡೆದೂ ಆಯ್ತು. ಇನ್ನು ಮುಂದೆ ಬರುತ್ತೆ ಇನ್ನೊಂದು ಸಂಭ್ರಮದ ದಿನ, ನಿಜವಾದ ಸಂಭ್ರಮದ ದಿನ, ಅದೇ ಗುರುಪೂರ್ಣಿಮೆ. ಆಷಾಢ ಪೌರ್ಣಮಿ ಗುರುಪೂರ್ಣಿಮೆ ಎಂದು ಪ್ರಸಿದ್ಧವಾಗಿದೆ. ಇದು ಸಂತರಿಗೆಲ್ಲ ಪವಿತ್ರದ ದಿನ. ಅಂದಿನಿಂದ ಚಾತುರ್ಮಾಸ್ಯ ವ್ರತವು ಆರಂಭವಾಗುವುದು. ಚಾತುರ್ಮಾಸದ ಈ ಅವಧಿಯಲ್ಲಿ ಗುರುವರ್ಯರು ನಸುಕಿನಲ್ಲಿಯೇ ಕ್ಷಿಪ್ರಾ ನದಿಗೆ ಹೋಗಿ ಸ್ನಾನ ಮಾಡಿ ತಾಳ ಹಿಡಿದು ಭಜನೆ ಮಾಡುತ್ತಾ ಮಹಾಕಾಲ ಮಂದಿರಕ್ಕೆ ಹೋಗಿ ಮಹಾಕಾಲೇಶ್ವರ ದೇವರ ದರ್ಶನ ಮಾಡಿ ತಮ್ಮ ಸ್ಥಾನಕ್ಕೆ ಹಿಂದಿರುಗುತ್ತಿದ್ದರು. ಆ ವೇಳೆಗೆ ಗಣೇಶನೂ ಭಜನೆ ಮಾಡುತ್ತಾ ಅನುಸರಿಸುತ್ತಿದ್ದನು. ಪುನಃ ಕ್ಷಿಪ್ರಾ ನದಿಯಲ್ಲಿ ಸಾಯಂಕಾಲ ಸ್ನಾನ ಮಾಡಿ ಮಹಾಕಾಲ ದೇವರ ದರ್ಶನ ಮಾಡಿ ಹೊರವಲಯದ ಸಭಾಮಂಟಪದಲ್ಲಿರುವ ರಾಮದೇವರ ಮುಂದೆ ಸುಮಾರು 3 ತಾಸುಗಳ ಪರ್ಯಂತ ಅವ್ಯಾಹತವಾಗಿ ನೃತ್ಯ ಸಹಿತ ಭಜನೆ ಮಾಡುತ್ತಿದ್ದರು. ಆ ಸಮಯಕ್ಕೆ ಗುರುಪುತ್ರಿ ಸುಂದರಾ ತಾಯಿ ಮತ್ತು ಅವಳ ಚಿಕ್ಕಮ್ಮ ಮುಸಾತಾಯಿಯವರು ಭಜನೆಗೆ ಬರುತ್ತಿದ್ದರು. ಚಾತುರ್ಮಾಸದ ಅವಧಿಯಲ್ಲಿ ಗಣೇಶನು ಮಹಾರಾಷ್ಟ್ರ ಪದ್ಧತಿಯ ಅಡಿಗೆ ವಿಧಾನವನ್ನ ಕಲಿತುಕೊಂಡನು. ಗೋಧಿಯ ಪುಲ್ಕ, ರೋಟಿ, ಪುರಿ ಮತ್ತು ಫೇಣಿ, ಘೀವರ್, ಚಿರೋಟಿ, ಶಂಕರಪೊಳೆ, ಖರ್ಜಿಕಾಯಿ ಮುಂತಾದವು ಪ್ರಧಾನವಾಗಿದ್ದವು. ಮಧ್ಯಾಹ್ನ ಅಡಿಗೆ ಕೆಲಸ ಮುಗಿಯುತ್ತಲೇ ಗಣೇಶನು ಮಧುಕರಿ ಮಾಡಿ ಅದರಿಂದಲೇ ಊಟ ಮಾಡುತ್ತಿದ್ದನು. ಹೀಗೆ ಚಾತುರ್ಮಾಸ ವ್ರತವು ಪೂರ್ಣಗೊಂಡಿತ್ತು. ಎಂತ ಸುಂದರವಾದದ್ದು ನೋಡಿ, ತಾನು ಗುರುಗಳಿಗಾಗಿ ಅಡಿಗೆ ಮಾಡೋದು, ಅದು ಕಲಿತುಕೊಂಡು ಮಾಡೋದು, ತನ್ನದಲ್ಲದ ಆಹಾರ ಪದ್ಧತಿಯನ್ನ ಕಲಿತು ಗುರುಗಳಿಗಾಗಿ ಅಡಿಗೆ ಮಾಡ್ದ. ಆದ್ರೆ ತಾನು ಯಾವತ್ತೂ ಅದನ್ನ ತಿಂದಿಲ್ಲ. ತಾನ್ ಮಾತ್ರ ಮಧುಕರಿ ಮಾಡೋದು ಅಂತಂದ್ರೆ ಮನೆ ಮನೆಗೆ ಹೋಗಿ ಭವತಿ ಭಿಕ್ಷಾನ್ ದೇಹಿ ಅಂತ ಕೇಳಿ ಅವ್ರು ಭಿಕ್ಷೆಯನ್ನ ನೀಡಿದ್ರೆ
ಮೂರು ಮನೆಯ ಭಿಕ್ಷೆಯನ್ನ ಕೇಳ್ತಾರೆ,
ಅವ್ರೇನ್ ನೀಡಿದ್ದಾರೆ ಅದನ್ನ ತಿಂದು ಇರುವಂಥದ್ದು.
ಕೊಡ್ಲಿಲ್ಲ ಅಂತಂದ್ರೆ ಉಪವಾಸವಾಗಿ ಇರುವಂಥದ್ದು.
ಹೌದು, ಇಂತಹ ಕಟ್ಟುನಿಟ್ಟಿನ ಈ ಒಂದು ಪದ್ಧತಿಯನ್ನ ಶ್ರದ್ಧೆಯಿಂದ ಪಾಲಿಸಿದ್ದು ಆ ದೈವರಾತರ ಹಿರಿಮೆಗೆ ಒಂದು ಗರಿ ಅಂತಾನೆ ನಾನು ಭಾವಿಸ್ತೇನೆ.
ಹೇಗಾದ್ರೂ ಅಡುಗೆ ಮಾಡಿದ್ದೇನೆ ಊಟ ಮಾಡ್ಬಿಡುವ ಹೇಳುವಂಥದ್ದಿಲ್ಲ, ಸಾಧ್ಯನೇ ಇಲ್ಲ.
ಮತುಕರೆಯನ್ನು ಮಾಡಿ ಊಟ ಮಾಡುವಂಥದ್ದು.
ಚಾತುರ್ಮಾಸ್ಯ ಅನ್ನೋದು ನೋಡಿ, ಇನ್ನೊಂದು ನೀವು ಸರಿಯಾಗಿ ಗಮನಿಸಿದ್ರೆ ನವರಾತ್ರಿಗಿಂತ ಮೊದಲು ಈ ಚಾತುರ್ಮಾಸ ಬರುತ್ತೆ. ಈ ಚಾತುರ್ಮಾಸದ ಈ ಕಟ್ಟುನಿಟ್ಟಿನ ಒಂದು ಏನು ಪದ್ಧತಿ ಇದೆ, ಅದು ಈ ನವರಾತ್ರಿ ಹಬ್ಬದ ಸಾಧನೆಗೆ ನಮ್ಗೆ ಸಹಾಯ ಮಾಡುತ್ತೆ.
ಹೌದು.
ಹಾಗಾಗಿ ಬಹುಶಃ ಇದನ್ನು ಇಷ್ಟು ಕಟ್ಟುನಿಟ್ಟಿನಿಂದ ಅವ್ರು ಎಷ್ಟೋ ವರ್ಷಗಳ ಕಾಲ ಪಾಲನೆ ಮಾಡಿದ್ದಕ್ಕೆ, ಅದು ಇಷ್ಟು ಚಿಕ್ಕ ಪ್ರಾಯದಿಂದ ಶುರು ಮಾಡಿದ್ದಕ್ಕೆ ಅವರಿಗೆ 25ನೇ ವಯಸ್ಸಿನಲ್ಲಿ ನಾವು ಇದನ್ನ ನೋಡ್ತೇವೆ. ಏನಂದ್ರೆ ಅವರಿಗೆ ಜ್ಞಾನೋದಯ ಆಗಿದ್ದು ಕೂಡ, ವೇದ ಮಂತ್ರದ ದರ್ಶನ ಆಗಿದ್ದು ಕೂಡ ನವರಾತ್ರಿಯಲ್ಲೇ.
ಮಂತ್ರದರ್ಶನ ಆಗಿತ್ತು.
ಹಾಗೆ ಆ ಒಂದು ವೇದ ಮಂತ್ರ ದರ್ಶನ ಅವ್ರಿಗೆ 25 ವರ್ಷಕ್ಕೆ ಆಯ್ತು ಅಂತ ನ್ಯೂಸ್ ಅಲ್ಲಿ ನಾವು ಓದೋದಕ್ಕೂನು, ಆದ್ರೆ ಅದರ ಹಿಂದಿನ ಅವರ ಒಂದು ಅನುಷ್ಠಾನ, ಶ್ರದ್ಧೆ, ನಿಷ್ಠೆ ಹೇಗಿತ್ತು, ಯಾವ ಸಮಯದಿಂದ ಇತ್ತು ಅನ್ನೋದು ನಾವು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಗುರಿ ತಲುಪಬೇಕಂದಾಗ ಅದರ ಹಿಂದಿನ ಪರಿಶ್ರಮವನ್ನ ಇಲ್ಲಿ ನಾವು ನೋಡ್ಬೋದು.
ಹೌದು.
ಚಾತುರ್ಮಾಸ ಮುಗಿದು ನವರಾತ್ರಿಯ ಕಾಲ ಸನ್ನಿಹಿತವಾಯಿತು. ಉಜ್ಜಯಿನಿಯಲ್ಲಿ ವಿಕ್ರಮಾದಿತ್ಯನಿಂದ ಪೂಜಿಸಿ ಆರಾಧಿಸಲ್ಪಟ್ಟಿರುವುದೆಂದು ಐತಿಹ್ಯವಿರುವ ದೇವಿ ವಿಗ್ರಹವನ್ನ ನೋಡುವ ಭಾಗ್ಯ ಗಣೇಶನಿಗೆ ಒದಗಿತ್ತು. ಆಷಾಢದಿಂದ ಕಾರ್ತಿಕ ಪೌರ್ಣಿಮೆಯವರೆಗೆ ಸುಮಾರು 4 ತಿಂಗಳುಗಳ ಕಾಲ ಉಜ್ಜಯಿನಿಯಲ್ಲಿ ವಾಸ ಮಾಡಿದ ಆತನಿಗೆ ಈ ಸಮಯದಲ್ಲಿ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಸಂವತ್ಸರ, ಚಕ್ರ, ರಾಶಿ, ನಕ್ಷತ್ರ, ನಕ್ಷತ್ರ ಚಕ್ರ, ರಾಶಿ ಚಕ್ರ, ನವಗ್ರಹ ಚಕ್ರ ಇವುಗಳಿಂದ ಕೂಡಿದ ಕಾಲಚಕ್ರದ ಯಂತ್ರಾಲಯವೋ ಎನಿಸುವಂತಹ ವೇದಶಾಲೆಯನ್ನ 3 ಬಾರಿ ನೋಡುವ ಅವಕಾಶ ದೊರೆಯಿತು. ಎಂತಹ ಪುಣ್ಯವಂತರು, ಎಂತಹ ಭಾಗ್ಯವಂತರು. ಹೀಗೆ ಕಾರ್ತಿಕ ಪೌರ್ಣಮಿಯ ನಂತರ ಗಣೇಶನು ಗುರುವರ್ಯ ರಾಮದಾಸರ ಜೊತೆಗೆ ಝಾನ್ಸಿಗೆ ಹೊರಟ. ಅಲ್ಲಿ ಅವರು ಝಾನ್ಸಿ ಮಹಾರಾಣಿಯ ಅರಮನೆಯನ್ನು ನೋಡಿದರು. ಆಗ ಗುರುವರ್ಯರ ಅತ್ತೆಯವರು ಝಾನ್ಸಿ ಮಹಾರಾಣಿಯು ತನ್ನ ಅಜ್ಜಿಯಾಗಿದ್ದಳು ಎಂದು ಕಥೆಯನ್ನ ಹೇಳಿದರು. ಹಾಗೆಯೇ ಭಾವುಕರಾದ ಅವರು ರಾಜಮನೆತನ ಮತ್ತು ಬ್ರಿಟಿಷರ ನಡುವೆ ನಡೆದ ಕೆಲವು ದುರಂತ ಕಥೆಗಳನ್ನ ಹೇಳುತ್ತಿರುವಂತೆ ಕಂಠ ತುಂಬಿ ಬಂದು ಗಣೇಶನ ಕಣ್ಣುಗಳು ಕೂಡ ಒದ್ದೆಯಾಗಿದ್ದವು. ಆತ ಎಂತಹ ನೋಡಿ, ಈಗ ಗೋಕರ್ಣದಿಂದ ಅಲ್ಲಿಯ ತನಕ ಒಬ್ಬನೇ ಹೋದಂತಹ ಒಂದು ಧೈರ್ಯವಂತ. ಆದ್ರೆ ಅದೇ ಸಮಯದಲ್ಲಿ ಏಕಕಾಲದಲ್ಲಿಯೇ ಬೇರೆಯವರ ಕಷ್ಟವನ್ನ ನೋಡಿದಾಗ, ಬೇರೆಯವರ ಒಂದು ನೋವನ್ನ ಕೇಳಿದಾಗ ಸದಾ ಮಿಡಿಯುತ್ತಿರುವಂತಹ ಒಬ್ಬ ಹೃದಯವಂತ ಕೂಡ ಆಗಿದ್ದ ಗಣೇಶ.
ಅಂದ್ರೆ ಅವನು ಯಾರ ಜೊತೆಗೆ ಹೋದ್ರೂ ಕೂಡ ಆ ಕುಟುಂಬದ ಜೊತೆ ಸೇರ್ಕೊಂಡು ಅದೇ ಮನೆಯವನೇ ಆಗ್ಬಿಡ್ತಿದ್ದ.
ಹೌದು.
ಇದನ್ನ ನಾವು ಗಮನಿಸಬಹುದು ಇಲ್ಲಿ. ಅವನು ನಾನು ಬೇರೆ ಅಂತ ಅವನು ತಿಳ್ಕೊಂಡಿಲ್ಲ, ಆ ಮನೆಯವರು ಕೂಡ ಇವನು ನಮ್ಮ ಮನೆಯವನಲ್ಲ, ಇವನು ಕೂಡ ನಮ್ ಜೊತೆಗೆ ಇರ್ತಾನೆ ಅಂತಾನೆ ಕೂಡ ತಿಳ್ಕೊಂಡಿರುವಂತಹದ್ದು. ಅಂದ್ರೆ ಅಷ್ಟು ರೀತಿಯಲ್ಲಿ, ಅಷ್ಟು ಉತ್ತಮವಾದ ರೀತಿಯಲ್ಲಿ ಒಂದು ಬಾಂಧವ್ಯವನ್ನ ಇಟ್ಕೊಂಡಿದ್ರು.
ಮತ್ತೆ ನಂಗನ್ಸತ್ತೆ ಬಹುಶಃ ಎಲ್ಲಿ ಯಾರೊಟ್ಟಿಗೆ ಹೋದಾಗ ಸಹನು ಈತನಿಂದ ಯಾರಿಗೂ ಹೊರೆಯಾಗಲಿಲ್ಲ, ಈತನಿಂದ ಯಾರಿಗೂ ತೊಂದರೆ ಆಗ್ಲಿಲ್ಲ.
ಹೌದು.
ಬಹುಶಃ ಈತನಿಂದಾಗಿ ಉಳಿದ ಎಲ್ಲರಿಗೂ ಸಹಾಯವಾಗುವ ರೀತಿ ಈತ ಬದುಕ್ತಿದ್ದ ಬಿಟ್ರೆ, ತನ್ನಿಂದಾಗಿ ಓ ತಾನು ಅವ್ರ ಮನೇಲಿ ಇದ್ದೀನಲ್ಲ, ನನಗೋಸ್ಕರ ಇವ್ರಿಗೆ ಈ ಕಷ್ಟ, ನನಗೋಸ್ಕರ ಅವ್ರಿಗೆ ಈ ಕಷ್ಟ ಅನ್ನುವಂತಹ ಒಂದು ಕ್ಷಣವೂ ಕೂಡ ಆತ ಬರ್ಲಿಕ್ಕೆ ಅನುವು ಮಾಡಿ ಕೊಡ್ಲಿಲ್ಲ.
ಅಂದ್ರೆ ಅವ್ರು ಯಾವತ್ತೂ ಕೂಡ ತಂಗೆ ಇಂಥದ್ದು ಬೇಕು ಅಂತ ಕೇಳಿದವರಲ್ಲ.
ತಾನ್ ಏನ್ ಮಾಡಬಹುದು, ನಾನೇನು ಕೊಡಬಲ್ಲೆ, ನಾನೇನು ಮಾಡಬಲ್ಲೆ. ನೋಡಿ, ಆ ಮಹಾರಾಷ್ಟ್ರದ ಅಡಿಗೆ ರೀತಿಯನ್ನ ತಿಳಿದು ಕಲಿತು ಅಡಿಗೆ ಮಾಡಿ ಹಾಕಿದಂತಹ ಒಂದು ಸೇವಾ ಪ್ರವೃತ್ತಿ ಈ ಒಂದು ಗಣೇಶನಲ್ಲಿ ಇತ್ತು ಅಂದ್ರೆ ಅಲ್ಲೇ ಅರ್ಥ ಆಗತ್ತೆ ಆತನಲ್ಲಿ ತಾನು ಬೇರೆಯವರಿಗೆ ಕೊಡ್ಬೇಕು ಅನ್ನುವಂತಹ ಮನೋಭಾವ ಎಷ್ಟಿತ್ತು ಅಂತ. ಝಾನ್ಸಿಯಿಂದ ಅವರು ಮುಂದೆ ಕಾನ್ಪುರಕ್ಕೆ ಹೋಗಿ ಅಲ್ಲಿಂದ ಗಾಡಿಯ ಮೂಲಕ ಬ್ರಹ್ಮಾವರ್ತ ತಲುಪಿದರು. ಶ್ರೀ ವಾಸುದೇವಾನಂದ ಸರಸ್ವತಿ ಟೇಂಬೆ ಸ್ವಾಮಿಯವರು ಸನ್ಯಾಸವನ್ನ ಪರಿಗ್ರಹಿಸಿದ ನಂತರ 3 ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನ ಆಚರಿಸಿದ್ದರು. ಆ ಸಮಯಕ್ಕೆ ಅವರು ಉಳಿದ ರಾಮ ಮಂದಿರದಲ್ಲಿಯೇ ಇವರು 3 ತಿಂಗಳು ವಾಸವಾಗಿ ಧ್ಯಾನ, ಜಪ, ಅನುಷ್ಠಾನಗೈದರು. ಆಮೇಲೆ ಅಲ್ಲಿಂದ ಪ್ರಯಾಗಕ್ಕೆ ಹೋದರು. ಅಲ್ಲಿ ಮಕರ ಮಾಸ 1 ತಿಂಗಳುಗಳ ಕಾಲ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ತಪ, ಉಪವಾಸ, ಧ್ಯಾನ, ಅನುಷ್ಠಾನ, ಭಜನೆಗಳನ್ನ ಮಾಡಿದರು. ಎಲ್ಲಿಯ ಗೋಕರ್ಣ, ಎಲ್ಲಿಯ ಪ್ರಯಾಗ, ಎಂತಹ ವೈಭವದ ಜೀವನ.
ಹೌದು. ಅಂದ್ರೆ ಹೇಳ್ತಾರಲ್ಲ, ಆಯಾ ಜಾಗಕ್ಕೆ ಹೋದ್ರು ಕೂಡ ನಮ್ಗೆ ಸಿದ್ಧಿ ಆಗುತ್ತೆ ಅಂತ. ಅಲ್ಲಿ ಟೆಂಬೆ ಮಹಾರಾಜರಿದ್ದ ಜಾಗಕ್ಕೆ ಹೋದ್ರು, ಅಲ್ಲಿ ಉಳ್ಕೊಂಡ್ರು, ಆ ಒಂದು ಶಕ್ತಿ, ಅವರು ಇದ್ದ ಜಾಗದ ಶಕ್ತಿ ಅವರಿಗೆ ಸಿಗತ್ತೆ. ಅಲ್ಲಿಂದ ಪ್ರಯಾಗರಾಜಕ್ಕೆ ಹೋದ್ರು. ನಮ್ಗೆ ಇಲ್ಲೂ ಕೂಡ ಗೊತ್ತಾಗ್ತಾ ಇದೆಯಲ್ಲ, ಬ್ರಹ್ಮರ್ಷಿ ದೈವರಾತ್ರ ಇರುವಂತ ಶಕ್ತಿ ನಮ್ಗೆ ಇವತ್ತೇ ಕೂಡ ಅದು ಅನುಭವಕ್ಕೆ ಬರ್ತಾ ಇದೆ.
ಹೌದು, ನಿಜ.
ಅದು
ನೋಡಿ, ರೋಮಾಂಚನ ಆಗ್ತಾ ಇದೆ ಈ ಮಾತುಗಳನ್ನ ಹೇಳುವಾಗ್ಲೇ.
ಹೌದು.
ಇದು 100% ಸತ್ಯ. ಆ ಒಂದು ದೈವಿ ಪುರುಷರು, ಮಹಾತ್ಮರು ಇದ್ದಂತಹ ಜಾಗಕ್ಕೆ ನಾವು ಗೊತ್ತಿದ್ದೋ ಗೊತ್ತಿಲ್ದೇನೋ, ಬೇಕೋ ಬೇಡೋ ಅಲ್ಲಿ ಹೋಗಿ ಬಂದ್ರೆ ಸಾಕು, ನಮ್ಮಲ್ಲಿ ಹಲವಾರು ಒಂದು ಸಾತ್ವಿಕತೆಯ ವೃದ್ಧಿ ಹಾಗೂ ನಮ್ಮೊಳಗಿನ ಶಕ್ತಿಯ ಪುನಃ ಒಂದು ಚೈತನ್ಯವನ್ನ ನಾವು ಅನುಭವಿಸ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಹೀಗೆ ಇವರು ಗೋಕರ್ಣದಿಂದ ಪ್ರಯಾಗದ ತನಕ ಒಂದು ಯಾವುದೋ ಪವಾಡ ಅನ್ನೋ ರೀತಿಯಲ್ಲಿ ಅವರ ಒಂದು ಪ್ರಯಾಣ ಸಾಗಿದೆ. ಇನ್ನು ಮುಂದೇನೇನಾಗತ್ತೆ ಅನ್ನೋದನ್ನ ನೋಡೋಣ.
ಒಂದೇ ಒಂದ್ ರೂಪಾಯಿ ಕೂಡ ದುಡ್ಡು ಇಟ್ಕೊಂಡು ಹೋದವರಲ್ಲ,
ನಿಜ, ₹1 ಇಲ್ಲ, ಯಾರ ಜೊತೆಯಲ್ಲಿ ಹೋದವರಲ್ಲ, ಗುಂಪು ಕಟ್ಟಿಯೂ ಹೋದವರಲ್ಲ.
ಬರಿಗೈಯಲ್ಲಿ ಹೋದ್ರು. ಜೊತೆಗಿರುವಂತದ್ದು ಒಂದು ಕಮಂಡಲ,
ಏ ನೀನು ಬಾ, ನೀನು ಬಾ, ಮತ್ತೊಬ್ಬ ಬಾ, ತಾನಂದ್ರೆ ತಾನೊಬ್ಬನೇ ಸೀದಾ ಹೋದ. ಏನ್ ಬೇಕು ನಂಗೆ? ಗುರುಗಳು ಬೇಕು.
ಉಟ್ಟ ಬಟ್ಟೆಯಲ್ಲೇ ಹೋಗಿರುವಂತ ಜೊತೆಗೆ ಇರುವಂತದ್ದು ಕಮಂಡಲ ಅಷ್ಟೇ.
ಹಾಗೆ ನಿಜ.
ಅದು ಕಮಂಡಲ ಅಂಗಡಿಲಿ ತಗೊಂಡಿದ್ದಲ್ಲ, ಇವರೇ ಸಿದ್ಧ ಮಾಡ್ಕೊಂಡಿದ್ದು. ಗರಟೆಯನ್ನು ತಗೊಂಡು ಸಿದ್ಧ ಮಾಡ್ಕೊಂಡಿರಂತ ಒಂದು ಕಮಂಡಲ.
ಹೌದು, ಎರಡನೇ ಸಂಚಿಕೆಯಲ್ಲಿ ಹೇಳಿದ್ದನ್ನ ನೀವು ನೆನಪು ಮಾಡ್ಕೋಬಹುದು. ಮರ್ತ್ ಹೋದವರು ಪುನಃ ಹೋಗಿ ಆ ಎರಡನೇ ಸಂಚಿಕೆಯನ್ನ ಒಮ್ಮೆ ನೋಡಿ ಬರ್ಬಹುದು. ಇಲ್ಲಿಂದ ಗುರು ಪರಮ ಗುರುಗಳ ಒಂದು ಸಹಯೋಗ ಆತನಿಗೆ ಸಿಗತ್ತೆ. ಎಂತಹ ಯೋಗ ಯೋಗ! ಪ್ರಯಾಗದವರೆಗೆ ಹೋಗಿ ಆಯ್ತು ಗುರುಗಳ ಜೊತೆಯಲ್ಲಿ. ಈಗ ಇನ್ನು ಮುಂದೆ ಇರೋದು ಇನ್ನಷ್ಟು ಸ್ವಾರಸ್ಯಕರವಾದಂತಹ ಸಂಗತಿ ಅದೇನಂತಂದ್ರೆ ಗುರು ಹಾಗೂ ಪರಮ ಗುರುಗಳ ಒಂದು ಸಹಯೋಗ.
ಪ್ರಯಾಗದಿಂದ ಗುರುವರ್ಯ ರಾಮದಾಸ ಸ್ವಾಮಿಗಳು ತಮ್ಮ ಪರಿವಾರದೊಡನೆ ಕಾಶಿಗೆ ಹೋಗಿ ಅಲ್ಲಿ ಚೌಂಡೇಸ್ವಾಮಿಯವರ ಬಾಲಕರಾಮ ಮಂದಿರದಲ್ಲಿ ವಾಸ್ತವ್ಯ ಮಾಡಿರಲು ಅದೇ ಕೆಲವು ದಿನಗಳಲ್ಲಿಯೇ ಚೌಂಡೇಸ್ವಾಮಿಯವರು ಅಲ್ಲಿಗೆ ಬಂದರು. ಆತ ಚೌಂಡೇಸ್ವಾಮಿಯವರ ವಾಯಿ ಗೋಶಾಲೆಗೆ ಹೋದಾಗ ಅಲ್ಲಿ ರಾಮದಾಸ ಸ್ವಾಮಿಯವರು ಸಿಕ್ಕಿರ್ಲಿಲ್ಲ, ಚೌಂಡೇಸ್ವಾಮಿಗಳು ಸಿಕ್ಕಿರ್ಲಿಲ್ಲ.
ಅವ್ರು ಸಿಗ್ಲಿಲ್ಲ, ಚಾಮುಂಡ ಸ್ವಾಮಿಗಳು ಸಿಗ್ಲಿಲ್ಲ.
ಆದ್ರೆ ಆತನಿಗಲ್ಲಿ ಆಶ್ರಯ ಸಿಕ್ಕಿತ್ತು. ಇವತ್ತು ಇಲ್ಲಿ ಸ್ವತಃ ಚೌಂಡೇಸ್ವಾಮಿಗಳು ಬರ್ತಾರೆ, ರಾಮದಾಸ ಸ್ವಾಮಿಯವರು ಅಲ್ಲಿ ಅವರೊಟ್ಟಿಗೆ ಇರ್ತಾರೆ. ಹೀಗೆ ಗುರು ಪರಮಗುರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಧ್ಯಾನ, ಅನುಷ್ಠಾನ, ಭಜನೆ, ಭೋಜನ ಪ್ರಸಾದವಾಗಿ ಪಡೆಯುವಂತಹ ಭಾಗ್ಯ ಗಣೇಶನಿಗೆ ಒದಗಿ ಬಂತು. ಚೌಂಡೇಸ್ವಾಮಿಗಳ ವ್ಯಕ್ತಿತ್ವ ಶಾಂತವೂ ಸರಳವೂ ಆಗಿತ್ತು. ಪಶು ಪಕ್ಷಿ ಮೂಕ ಪ್ರಾಣಿಗಳ ಮೇಲೆ ಅವರಿಗೆ ಅಪಾರ ಪ್ರೀತಿ. ಅಂತಲೇ ಸತಾರೆಯಲ್ಲಿ ಅವರು ಗೋಶಾಲೆ ಮಾಡಿ ಅವುಗಳ ಸಂಗೋಪನ ಮಾಡುತ್ತಾ ವಿರಕ್ತವಾದ ತಾಪಸ ಜೀವನ ನಡೆಸುತ್ತಿದ್ದರು. ಚೌಂಡೇಸ್ವಾಮಿಗಳು ಬಾಲಕರಾಮ ಮಂದಿರಕ್ಕೆ ಬಂದು ಸುಖಾಸೀನರಾಗುತ್ತಿರುವಂತೆ ರಾಮದಾಸ ಸ್ವಾಮಿಗಳು ಅವರ ಪಾದ ಸ್ಪರ್ಶಿಸಿ ವಂದಿಸಿದರು. ಗುರುವರ್ಯರನ್ನು ಅನುಸರಿಸಿ ಗಣೇಶನು ಅವರಿಗೆ ಗೋತ್ರಾಭಿವಾದನ ಪೂರ್ವಕ ನಮಸ್ಕರಿಸಿದಾಗ ರಾಮದಾಸ ಸ್ವಾಮಿಗಳು ಈತನ ಪರಿಚಯ ಮಾಡಿಕೊಟ್ಟರು. ಆಗ ಚೌಂಡೇಸ್ವಾಮಿಗಳು ಪ್ರೀತಿಯಿಂದ ಮೈದೊಡವಿ ಶುಭ ಹಾರೈಸಿದರು. ಗಣೇಶನಿಗೆ ಬಹಳ ಸಂತೋಷವಾಯಿತು. ಇಂತಹ ಮಹಾನ್ ಪುರುಷರ ಆಶೀರ್ವಾದ ಪಡೆಯೋದಕ್ಕೂ ಯೋಗ ಬೇಕು.
ಯಾಕಂತಂದ್ರೆ ಗುರುಗಳ ಗುರುಗಳು, ಗುರುಗಳು ಸಿಕ್ಕಿದ್ರು, ಅವರ ಗುರುಗಳು ಸಿಕ್ಕಿದ್ರು, ಇಬ್ಬರಿಂದ ಕೂಡ ಪ್ರಶಂಸೆ ಸಿಕ್ತು. ಮತ್ತೇನ್ ಬೇಕು ಹೇಳಿ?
ಹೌದು. ಮಾಘ ಕೃಷ್ಣ ನವಮಿಯು ದಾಸನವಮಿ ಎಂದು ಪ್ರಸಿದ್ಧ. ಮಹಾರಾಷ್ಟ್ರದಲ್ಲಿ ಈ ದಿನವನ್ನ ಸಂತ ಶ್ರೀ ಸಮರ್ಥ ರಾಮದಾಸ ಸ್ವಾಮಿಯವರು ಸಮಾಧಿಗೈದ ದಿನವೆಂದು ಆಚರಣೆ ಮಾಡಲಾಗುತ್ತದೆ. ಗುರುವೈರ್ಯರು ಹಾಗೂ ಅವರ ಗುರು ಶ್ರೀ ಚೌಂಡೇಸ್ವಾಮಿಯವರು ಇವರ ಸಾನ್ನಿಧ್ಯದಲ್ಲಿ ಗಣೇಶನು ದಾಸನವಮಿಯನ್ನ ಭಕ್ತಿಯಿಂದ ಹಾಗೂ ಸಂತೋಷ ಸಡಗರದಿಂದ ಆಚರಿಸಿದ. ಅನಂತರ ಶ್ರೀ ಚೌಂಡೇಸ್ವಾಮಿಯವರು ಸತಾರಿಗೆ ಹೋದರು. ಆಗ ಅದೇ ಕೆಲವು ದಿನಗಳಲ್ಲಿ ಮಹಾಶಿವರಾತ್ರಿಯು ಸನ್ನಿಹಿತವಾಗುತ್ತಿರಲು ಅದನ್ನು ಆಚರಿಸಲು ರಾಮದಾಸ ಸ್ವಾಮಿಯವರು ನೇಪಾಳಕ್ಕೆ ಹೋಗಲು ನಿರ್ಧರಿಸಿದರು. ಅಂತೆಯೇ ಅವರು ಚಪ್ರಾ, ಸೋನಪುರ, ಮಜಫರ್ಪುರ, ಸಹೋಲಿ ಮಾರ್ಗವಾಗಿ ನೇಪಾಳದ ಸರಹದ್ದಿನ ಬೀರಗಂಜನ್ನ ತಲುಪಿದರು. ಆದರೆ ಅವರಿಗೆ ನೇಪಾಳಕ್ಕೆ ಹೋಗಲು ರಹದಾರಿಯ ಅನುಜ್ಞಾಪತ್ರ ಸಿಗದ ಕಾರಣ ಆ ವಿಚಾರವನ್ನ ಕೈಬಿಡಲಾಯಿತು. ಹೀಗಿರುವುದರಿಂದ ಅವರು ಅಲ್ಲಿಂದ ಹಿಂತಿರುಗಿ ಜನಕಪುರ, ಸೀತಾಮಡಿ ಮತ್ತು ಅಯೋಧ್ಯ ಕ್ಷೇತ್ರಗಳನ್ನು ಸಂದರ್ಶಿಸಿ ಪುನಃ ಪ್ರಯಾಗಕ್ಕೆ ಬಂದರು. ಅಲ್ಲಿ ದಾರಾಗಂಜಿನ ವೇಣುಮಾಧವ ದೇವಸ್ಥಾನದ ಸಮೀಪ ಶ್ರೀ ನಾರಾಯಣರಾವ್ ಪೋತ್ನಿಸ್ ಎಂಬ ಪ್ರಸಿದ್ಧ ಜಹಗೀರದಾರರು ಕಟ್ಟಿಸಿದ ಧರ್ಮಶಾಲೆಯಲ್ಲಿ ವಾಸ ಮಾಡಿ ಚೈತ್ರ ಶುಕ್ಲ ಪ್ರತಿಪದೆಯಿಂದ ಶ್ರೀರಾಮ ಜನ್ಮೋತ್ಸವ ಆಚರಣೆಗಾಗಿ ಭಜನೆಯನ್ನ ಆರಂಭಿಸಿದರು. ರಾಮದಾಸ ಸ್ವಾಮಿಯವರ ಆರಾಧನೆಯಲ್ಲಿ ಅವರದೇ ಆದಂತಹ ಒಂದು ವೈಶಿಷ್ಟ್ಯವಿತ್ತು. ಹೂವು, ಹಾರ, ಕುಂಕುಮ, ಅಲಂಕಾರ ಆಡಂಬರಗಳಿಗೆ ಮಹತ್ವ ನೀಡದೆ ಸರಳ ಧ್ಯಾನ, ಅನುಷ್ಠಾನ, ಭಜನೆ, ನೃತ್ಯ ಇವುಗಳ ಸಹಜ ಆಚರಣೆಗೆ ಅವರು ಹೆಚ್ಚು ಪ್ರಧಾನ ನೀಡುತ್ತಿದ್ದರು. ಬಹುಶಃ ಇದೇ ಆಗಿರಬಹುದು ಆ ಒಂದು ದೇವಿ ಮಾನಸ ಪೂಜಾ ಅನ್ನುವಂಥ ಮುಂಬರುವ ದಿನಗಳಲ್ಲಿ ದೈವರಾತ್ರ ಒಂದು ಬರೀತಾರೆ, ಅಲ್ಲಿ ಅವರು ಇದಕ್ಕೆ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ. ಆ ಪ್ರಾಧಾನ್ಯತೆಗೆ ಒಂದು ಮೂಲ ತಳಹದಿ ಇಲ್ಲಿಂದ ಅಂತ
ಅವರ ಗುರುಗಳಿಂದ ಬಂದಿರುವಂತಹದ್ದು.
ರಾಮದಾಸರು ಆರಾಧನೆಗೆ ಕುಳಿತ ಸ್ವಲ್ಪ ಹೊತ್ತಿನಲ್ಲಿಯೇ ಅಂತರ್ಮುಖಿಗಳಾಗಿ ಬಿಡುತ್ತಿದ್ದರು. ಅವರಿಗೆ ಮಾನಸ ಪೂಜಾ ವಿಧಾನದಲ್ಲಿಯೇ ಹೆಚ್ಚಿನ ಒಲವಿತ್ತು. ಇದು ಗಣೇಶನ ಮೇಲೆ ಗಾಢ ಪ್ರಭಾವ ಬೀರಿತ್ತು. ಆಗ ಆತನು ಅವರಿಂದ ಸ್ವಲ್ಪ ದೂರದಲ್ಲಿ ಕುಳಿತು ಧ್ಯಾನದಲ್ಲಿ ತತ್ಪರನಾಗುತ್ತಿದ್ದ. ಕೆಲವು ಸಲ ಗುರುವರಿಯರು ಧ್ಯಾನ ಮುಗಿಸಿ ಎದ್ದು ಬಂದರು ಆತ ಇನ್ನೂ ಧ್ಯಾನದಲ್ಲಿಯೇ ಮೈಮರೆತು ಕುಳಿತಿರುತ್ತಿದ್ದ. ಆಗ ಅವರು ಆತನ ಏಕಾಂತಕ್ಕೆ ಭಂಗ ಬಾರದಂತೆ ಮೆಲ್ಲನೆ ನಿಶ್ಶಬ್ದವಾಗಿ ಅಲ್ಲಿಂದ ನಿರ್ಗಮಿಸುತ್ತಿದ್ದರು. ಈ ಪರಿ ಶಿಷ್ಯನ ಸಾಧನೆಗೆ ಗುರುವಿನ ಪ್ರೋತ್ಸಾಹ ಇಂಬುಗೊಡುತ್ತಿತ್ತು. ಇದು ಆತನ ತಪೋಜೀವನಕ್ಕೆ ಮಾರ್ಗದರ್ಶಿಯಾಗಿ ಮೊದಲ ಪಾಠವಾಗಿ ಪರಿಣಮಿಸಿತು.
ಅಂದ್ರೆ ಗುರುಗಳು ಹೇಗೆ ಅಂತರ್ಮುಖಿ ಆಗ್ತಾರೆ ಹೇಳೋದನ್ನು ಗಮನಿಸದ, ತಾನು ಕೂಡ ಅದನ್ನೇ ಮಾಡಬೇಕು ಹೇಳುವಂಥದ್ದು ಅನುಸರಿಸದ. ಅವರು ಕೂಡ ಅದೇ ರೀತಿ ಅಂತರ್ಮುಖಿ ಆಗ್ತಿದ್ರು.
ಹೌದು
ಇದನ್ನು ನೋಡಿ ಗುರುಗಳಿಗೆ ಮತ್ತು ಸಂತೋಷ.
ಹೌದು. ಚೈತ್ರ ಶುಕ್ಲ ಪ್ರತಿಪದೆಯಿಂದ ಅಷ್ಟಮಿಯವರೆಗೆ ಧ್ಯಾನ, ಅನುಷ್ಠಾನ, ನೃತ್ಯ, ಭಜನೆ ಇತ್ಯಾದಿ ಆಚರಣೆ ಮಾಡಿ ನವಮಿಯ ದಿನ ಶ್ರೀರಾಮ ಜನ್ಮೋತ್ಸವವನ್ನು ಮುಕ್ತಾಯಗೊಳಿಸಿ ದಶಮಿಯಂದು ಪರಿವಾರ ಸಹಿತ ಎಲ್ಲರೂ ಉಜ್ಜಯಿನಿಗೆ ಬಂದರು. ಅಲ್ಲಿ 2 ದಿನ ಕಳೆದಿರಲು ರಾಮದಾಸ ಸ್ವಾಮಿಯವರು ಉಜ್ಜಯಿನಿಗೆ ಬಂದ ಸಮಾಚಾರ ತಿಳಿದು ಖಡೌದೆಯಿಂದ ಅವರ ತಮ್ಮ ಯಶವಂತರಾವ್ ಅವರು ಹಾಗೂ ಊರಿನ ಕೆಲವು ಗಣ್ಯ ವ್ಯಕ್ತಿಗಳ ಜತೆಗೂಡಿ ಉಜ್ಜಯಿನಿಗೆ ಬಂದು ರಾಮದಾಸ ಸ್ವಾಮಿಯವರನ್ನ ಕಂಡು ಊರಿಗೆ ಬರುವಂತೆ ಪ್ರಾರ್ಥಿಸಿದರು. ಅದಕ್ಕೆ ರಾಮದಾಸ ಸ್ವಾಮಿಯವರು, ನೀವೆಲ್ಲ ಸೇರಿ ರಾಮನಾಮ ಸಪ್ತಾಹವನ್ನು ಆಚರಿಸುವುದಾದರೆ ನಾನು ಅದರಲ್ಲಿ ಖಂಡಿತ ಭಾಗವಹಿಸುತ್ತೇನೆ ಎಂದು ಹೇಳಿದರು. ಅದಕ್ಕೆ ಎಲ್ಲರೂ ಸಂತೋಷದಿಂದ ಒಪ್ಪಿದರು. ಖಡೌದೆಯು ಶ್ರೀ ರಾಮದಾಸ ಸ್ವಾಮಿಯವರ ಜನ್ಮಭೂಮಿ. ಅಲ್ಲಿಯ ಜನರು ಗುರುವರ್ಯರ ಆದೇಶದಂತೆ ಊರ ಮಧ್ಯಭಾಗದಲ್ಲಿ ಶ್ರೀ ರಾಮದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ರಾಮನಾಮ ಸಪ್ತಾಹಕ್ಕೆ ಏರ್ಪಾಡು ಮಾಡಿದರು. ರಾಮದಾಸ ಸ್ವಾಮಿಯವರು ಹಾಡುತ್ತಿದ್ದ ಭಜನೆಗಳೆಲ್ಲವೂ ಗಣೇಶನಿಗೆ ಕಂಠಪಾಠವಾಗಿದ್ದವು. ಆತ ಅವರ ಹಾಡಿಗೆ ದನಿಗೂಡಿಸಿ ನರ್ತಿಸುತ್ತಿದ್ದ. ಗುರುವರ್ಯರ ನಿರಂತರ ಪ್ರವಾಸದಿಂದ, ಎಡಬಿಡದ ಜಪ ತಪ ಅನುಷ್ಠಾನಗಳಿಂದ ಅವರ ದೇಹ ಬಳಲಿತ್ತು. ಅವರ ಆರೋಗ್ಯ ಅಷ್ಟೊಂದು ಸರಿ ಇರಲಿಲ್ಲ. ಅಂತಲೇ ಅವರ ತಮ್ಮ ಯಶವಂತರಾವ್ ಮತ್ತು ಊರಿನ ಕೆಲವು ಗಣ್ಯ ವ್ಯಕ್ತಿಗಳು ಮಧ್ಯ ಮಧ್ಯ ಸ್ವಲ್ಪ ಕಾಲ ವಿರಾಮ ಮಾಡುವಂತೆಯೂ, ಆಗ ಗಣೇಶನು ನರ್ತನ ಮತ್ತು ಭಜನೆಯನ್ನ ಮುಂದುವರಿಸುವಂತೆಯೂ ರಾಮದಾಸ ಸ್ವಾಮಿಯವರಲ್ಲಿ ವಿನಂತಿಸಿ ಅವರ ಸಮ್ಮತಿಯಿಂದ ಅವರಿಗೆ ಆಯಾಸವಾಗದಂತೆ ಕಾರ್ಯಕ್ರಮವನ್ನ ನಿರೂಪಿಸಿದರು. ಅಂದ್ರೆ ಇವರು ಗುರುಗಳಾದಂತಹ ರಾಮದಾಸರ ಬದಲಾಗಿ ತಾನು ಭಜನೆಯನ್ನ, ನರ್ತನವನ್ನ
ಗುರುಗಳಿಗೆ ಸುಸ್ತಾಗದ ಕೂಡಲೇ, ದಣಿವಾದ ಕೂಡಲೇ ಗಣೇಶ ಆ ಜಾಗದಲ್ಲೇ ಹೋಗಿ ಆ ಒಂದು ಕಾರ್ಯಕ್ರಮವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರುವಂತಹದ್ದು.
ಅದರಂತೆ ಗಣೇಶನು ಭಜನೆ ಪ್ರಾರಂಭ ಮಾಡಿ ಪ್ರತಿ ಹಾಡಿನ ಕೊನೆಯಲ್ಲಿ ಗುರುವರ್ಯರ ಸುತ್ತ ನರ್ತಿಸುತ್ತಾ ಪ್ರದಕ್ಷಿಣೆ ಮಾಡಿ ಕೈ ಮುಗಿದು ಮತ್ತೆ ಬೇರೆ ಭಜನೆ ಪ್ರಾರಂಭಿಸುತ್ತಿದ್ದ. ಹೀಗೆ ತನ್ನದೇ ಆದ ರೀತಿಯಲ್ಲಿ ಮುಂದುವರಿಯುತ್ತಾ ಪಾಣಿನಿಯ ಅ ಇ ಉ ರು ಲ ಕ ಎಂಬ ಸೂತ್ರದಿಂದ ಮೊದಲು ಮಾಡಿ ಹಾಡಿನ ಅಂತ್ಯದಲ್ಲಿ ಏತತ್ ಸಾಮಗಾಯನ್ನಾಸ್ತೆ ಹೀಗೆ ಇತ್ಯಾದಿ ವೇದ ಮಂತ್ರಗಳನ್ನ ಸಮಯೋಚಿತವಾಗಿ ಬಳಸಿಕೊಳ್ಳುತ್ತಾ ತನ್ನ ಆರ್ಷಿ ವ್ಯಕ್ತಿತ್ವವನ್ನ ಪ್ರಕಟಗೊಳಿಸುತ್ತಿದ್ದ. ಗುರುವರ್ಯ ರಾಮದಾಸ ಸ್ವಾಮಿಯವರಿಗೆ ಇದರಿಂದ ಅನಿರ್ವಚನೀಯವಾದಂತಹ ಆನಂದವಾಯಿತು. ಹೀಗೆ 7 ದಿನಗಳ ಕಾಲ ಈ ಒಂದು ರಾಮ ಭಜನೆಯ ಸಪ್ತಾಹ ನಿರಂತರವಾಗಿ ಸಂಪನ್ನವಾಯಿತು.
ಅಂದ್ರೆ ಇಲ್ಲಿ ಬ್ರಹ್ಮರ್ಷಿ ದೈವರಾತರು ವೇದ ಪಾಠಶಾಲೆಗೆ ಹೋಗ್ತಿದ್ರು. ಅಲ್ಲಿ ಕೆಲವೊಂದಿಷ್ಟು ವೇದ ಮಂತ್ರಗಳನ್ನು ಕೂಡ ಕಲ್ತ್ಕೊಂಡಿದ್ರು. ಇವುಗಳನ್ನ ಕೂಡ ಭಜನೆ ಮಧ್ಯ ಮಧ್ಯದಲ್ಲಿ ಅದನ್ನು ಉಪಯೋಗಿಸ್ತಿದ್ರು.
ನಿಜ. ಇಲ್ಲಿಗೆ ಮುಂದಿನ ಒಂದು ಘಟನೆ, ಅನಿರೀಕ್ಷಿತವಾದಂತಹ ಘಟನೆ ಬರುತ್ತೆ. ಅದೇನಂತಂದ್ರೆ, ಈ ಸಪ್ತಾಹ ಎಲ್ಲ ಮುಗಿದು ಎಲ್ಲರೂ ಖುಷಿಯಲ್ಲಿರುವಾಗ ಸಂತ ರಾಮದಾಸರು ದೈವರಾತ್ರನ್ನ ಅಂದ್ರೆ ಆಗಿನ ಗಣೇಶನನ್ನ ಕರೆದು ಹೇಳ್ತಾರೆ, ನಾನಿನ್ನು 7 ದಿನಗಳ ಕಾಲ ಸಮಾಧಿ ಕೈಗೊಳ್ಳುತ್ತೇನೆ ಅಂತ. ಇದನ್ನ ಕೇಳಿ ಈಗಾಗಲೇ ಶರೀರ ದಣಿದಿದೆ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಅಂಥದ್ರಲ್ಲಿ ತನ್ನ ಪ್ರಿಯ ಗುರುಗಳು ಮತ್ತೆ 7 ದಿನಗಳ ಕಾಲ ಸಮಾಧಿಯನ್ನ ಕೈಗೊಳ್ಳುವುದನ್ನ ಕೇಳಿ ಗಣೇಶನಿಗೆ ಆತಂಕ ಆಗತ್ತೆ. ಹಾಗಾದ್ರೆ ಅವರು ಸಮಾಧಿಯನ್ನ ಕೈಗೊಂಡ್ರ ಇಲ್ವಾ, ಅಥವಾ ಸಮಾಧಿಯನ್ನ ಕೈಗೊಂಡ್ರೆ ಏನಾಯ್ತು, ಅದರ ಮುಂದಿನ ಭಾಗ ಹೇಗಿತ್ತು, ಅಥವಾ ಅವರೇನಾದ್ರೂ ಸಮಾಧಿ ಸ್ಥಿತಿಯನ್ನ ಗಳಿಸಿಕೊಂಡು ಬಿಟ್ರೆ ಮುಂದೆ ಗಣೇಶನ ಒಂದು ನಿರ್ಧಾರ ಏನಿರತ್ತೆ? ಯಾಕಂದ್ರೆ ಈ ಗುರುಗಳನ್ನೇ ನಂಬಿ ಗುರುಗಳನ್ನೇ ತನ್ನ ಸರ್ವಸ್ವ ಅಂತ ಅಂದ್ಕೊಂಡು ಬಂದವನಿಗೆ ಈಗ ಗುರುಗಳೇನಾದ್ರು, ತನ್ನ ಪ್ರಿಯ ಗುರುಗಳೇನಾದರೂ ಸಮಾಧಿ ಸ್ಥಿತಿಯನ್ನ ಗಳಿಸಿದ್ರೆ, ಅವರು ದೇಹವನ್ನ ತ್ಯಾಗ ಮಾಡಿದ್ರೆ ಮುಂದೆ ಈತನ ಒಂದು ನಿರ್ಧಾರ ಏನಿರತ್ತೆ, ಈತನ ಬದುಕಿನ ದಾರಿ ಯಾವ ಪಯಣದಲ್ಲಿ ಹೋಗತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ.
ಯಾಕಂತಂದ್ರೆ ಹೆಜ್ಜೆ ಹೆಜ್ಜೆಗೂ ಕೂಡ ಕುತೂಹಲ ಕೆರಳಿಸ್ತಾ ಇದೆ ಇದು.
ನಿಜ,
ಬಾಲ್ಯದಿಂದ ಇಂದಿನವರೆಗಿನ ಈ ಒಂದು ಕಥಾ ಸಂಚಿಕೆಯಲ್ಲಿ ಹೆಜ್ಜೆ ಹೆಜ್ಜೆಯೂ ಕೂಡ ಕುತೂಹಲ ತುಂಬಿಕೊಂಡಿದೆ.
ಹೌದು, ಎಷ್ಟು ಖುಷಿ ಆಗತ್ತೆ. ಹಾಗೆ ಇಂತಹ ಬ್ರಹ್ಮರ್ಷಿ ದೈವರಾತರ ಮನೆತನದಲ್ಲಿ ಇರುವಂತಹ ನಾವೇ ಧನ್ಯರು. ಈ ಮನೆತನದವರಾಗಿ ಈ ಅವರ ಜೀವನ ಚರಿತ್ರೆಯನ್ನ ನಿಮ್ಮೆದುರು ಹೇಳಿಕೊಳ್ಳುವಂತಹ ಒಂದು ಸೌಭಾಗ್ಯ ಲಭಿಸಿರುವುದು ನಮ್ಮ ಜನ್ಮ ಜನ್ಮದ ಪುಣ್ಯ ಅಂತ ಭಾವಿಸುತ್ತಾ ಈ ಒಂದು ಸಂಚಿಕೆಯನ್ನ ನಿಮ್ಮೆದುರು ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಒಂದು ಕಥಾಮಾಲಿಕೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿಯಾಗುತ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.